Namaste Karnataka ಕ್ಕೆ ಸ್ವಾಗತ. ಸ್ನೇಹಿತರೆ, ಲೋಕಸಭಾ ಎಲೆಕ್ಷನ್ಗೆ ಇನ್ನು ಕೆಲವೇ ದಿನಗಳು ಮಾತ್ರ ಬಾಕಿ ಇದೆ. ಇನ್ನು ಕೆಲವು ದಿನದಲ್ಲಿ ಚುನಾವಣೆ ದಿನಾಂಕ ಕೂಡ ಘೋಷಣೆ ಆಗುತ್ತೆ. ಹಾಗೆ ಪ್ರಮುಖ ಪಾರ್ಟಿಗಳು ಕೂಡ ತಮ್ಮ ಅಭ್ಯರ್ಥಿಗಳನ್ನ ತಮ್ಮ ಕ್ಷೇತ್ರಗಳಲ್ಲಿ ಭದ್ರಪಡಿಸೋದಕ್ಕೆ, ಆಯ್ಕೆ ಮಾಡೋದಕ್ಕೆ ಕಸರತ್ತು ನಡೆಸಿದೆ. ಈಗಾಗಲೇ ಕಾಂಗ್ರೆಸ್ನ ಸಭೆ ಇವತ್ತು ನಾಳೆ ನಡೆಯೋದ್ರಲ್ಲಿದ್ರೆ ಬಿಜೆಪಿ ತನ್ನ ಮೊದಲ ಹಂತದ ಪಟ್ಟಿಯನ್ನು ಪ್ರಕಟಿಸಿ ಸಡ್ಡು ಹೊಡೆದಿದೆ. ಆದ್ರೆ ಈಗಿರುವಂತಹ ಕುತೂಹಲ ಕರ್ನಾಟಕದಿಂದ ಯಾವ್ಯಾವ ಹುರಿಯಾಳುಗಳನ್ನ, ಯಾವ್ಯಾವ ಉಮೇದುವಾರರನ್ನ ಕಣಕ್ಕೆ ಇಳಿಸುತ್ತೆ, ಯಾವ್ಯಾವ ಕ್ಷೇತ್ರವನ್ನ ಯಾರಿಗೆ ಕೊಡುತ್ತೆ ಅನ್ನುವಂಥದ್ದು ಒಂದು ಕುತೂಹಲ. ಆದ್ರೆ ಮತ್ತೊಂದ್ ಕಡೆ ಹಾಲಿ ಇರುವ ಸಂಸದರಲ್ಲಿ ಎಷ್ಟು ಮಂದಿ ಈ ಸಲ ಸ್ಪರ್ಧೆ ಮಾಡ್ತಾರೆ, ಹೊಸಬರಿಗೆ ಎಷ್ಟು ಮಂದಿ ಅವಕಾಶ ಸಿಗುತ್ತೆ, ಈ ರೀತಿಯಾಗಿ ಸಾಕಷ್ಟು ಪ್ರಶ್ನೆಗಳು ಕೂಡ ಕಾಡ್ತಾ ಇದೆ. ಅದರಲ್ಲಿ ಬಹಳ ಮುಖ್ಯವಾಗಿ ಈ ಸಲ ಸಾಕಷ್ಟು ಜನ ಪ್ರಭಾವಿಗಳಿಗೆ ಯಾರು ಸ್ಟ್ರಾಂಗ್ ಅಂತ, ಯಾರು ವರ್ಚಸ್ಸಿನಿಂದ ಗುರುತಿಸ್ಕೊಂಡಿದ್ರು ಬಿಜೆಪಿನಲ್ಲಿ, ಅವರಿಗೆ ಟಿಕೆಟ್ ಮಿಸ್ ಆಗುವಂತ ಸಾಧ್ಯತೆ ತೀರಾ ದಟ್ಟವಾಗಿದೆ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ BS ಯಡಿಯೂರಪ್ಪನವರು ಈಗಾಗಲೇ ಡೆಲ್ಲಿಯಲ್ಲಿದ್ದಾರೆ. ಡೆಲ್ಲಿಯಲ್ಲಿ ಮೀಟಿಂಗ್ ಕೂಡ ನಡೀತಾ ಇದೆ. ಆ ಮೀಟಿಂಗ್ ನ ಒಂದು ರಿಪೋರ್ಟ್ ಪ್ರಕಾರ ಈ ಬಾರಿಯ ಹಾಲಿ ಸಂಸದರು ಸಾಕಷ್ಟು ಜನ ಟಿಕೆಟ್ ಅನ್ನ ಕಳ್ಕೋತಾರೆ. ಜೊತೆಗೆ ಬಿಜೆಪಿ ಹೊಸ ಕೆಲವು ಎಕ್ಸ್ಪೆರಿಮೆಂಟ್ ಗಳನ್ನ ಮಾಡ್ತಾ ಇದೆ. ಹಾಗೆ ಕೆಲವೊಂದು ಗೆಲ್ಲಬಹುದಾದ ಕ್ಷೇತ್ರಗಳಿಗಿಂತ ಟಫ್ ಕ್ಷೇತ್ರಗಳಿಗೆ ಹೆಚ್ಚಿನ ಗಮನವನ್ನು ಕೊಟ್ಟು ಈ ಬಾರಿ ಕರ್ನಾಟಕದ 28 ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಗೆಲುವನ್ನು ಆಚರಿಸಬೇಕು ಅಂತ ತುದಿಗಾಲಲ್ಲಿ ನಿಂತಿದೆ. ಆದ್ರೆ ಸ್ನೇಹಿತರೆ, ಈ ಬಾರಿ ಕರ್ನಾಟಕದ ಕಳೆದ ಬಾರಿ ಗೆದ್ದ ಸಂಸದರ ಪೈಕಿ ಕೆಲವರು ಈಗಾಗಲೇ ತಾವಾಗೆ ಸ್ಪರ್ಧೆಯಿಂದ ಹೊರಗುಳಿಯುವುದಾಗಿ ಘೋಷಣೆ ಮಾಡಿದ್ದಾರೆ. ಅಂದ್ರೆ ಚುನಾವಣಾ ರಾಜಕೀಯ ನಮ್ಗೆ ಬೇಡ, ಈ ಸಲ ಟಿಕೆಟ್ ಬೇಡ ಅಂತ ನೇರವಾಗಿ ಹೇಳಿದ್ದಾರೆ. ಅದರಲ್ಲಿ ಪ್ರಮುಖರು ಯಾರ್ಯಾರು ಈ ಬಾರಿ ಚುನಾವಣಾ ಅಖಾಡದಿಂದ ಹಿಂದೆ ಸರಿದಿದ್ದಾರೆ ಅಂತ ನೋಡೋದಾದ್ರೆ, ಬೆಂಗಳೂರು ಉತ್ತರದಿಂದ ದೊಡ್ಡ ಮಟ್ಟದ ಹೆಸರನ್ನ ಗಳಿಸಿ ಜೊತೆಗೆ ಪ್ರಭಾವಿ ನಾಯಕರಾಗಿ ಗುರುತಿಸಿಕೊಂಡಿದ್ದಂತಹ DV Sadananda ಗೌಡ್ರು ಇನ್ನು ಮುಂದೆ ನಾನು ಎಲೆಕ್ಷನ್ಗೆ ಇಳಿಯೋದಿಲ್ಲ ಅಂತೇಳಿ ಓಪನ್ ಆಗಿ ಹೇಳಿದ್ದಾರೆ. ಹೀಗಾಗಿ ಬೆಂಗಳೂರು ಉತ್ತರದಲ್ಲಿ ಈ ಒಕ್ಕಲಿಗರ ಸಾಮ್ರಾಜ್ಯ ಹೆಚ್ಚಾಗಿದೆ, ಒಕ್ಕಲಿಗರು ಹೆಚ್ಚಾಗಿ ಪ್ರಬಲರಾಗಿರೋದ್ರಿಂದ ಇಲ್ಲಿ ಯಾರನ್ನ ಅಖಾಡಕ್ಕೆ ಇಳಿಸುತ್ತೆ ಬಿಜೆಪಿ ಅನ್ನುವಂಥದ್ದು ಒಂದು ಮೂಲಗಳ ಪ್ರಕಾರ mandya ಕುಮಾರಸ್ವಾಮಿ ಪಾಲಾದ್ರೆ, ಅಂದ್ರೆ JDS ಪಾಲಾದ್ರೆ ಬಿಜೆಪಿ ಇಲ್ಲಿ sumalatha ಅವರಿಗೆ ಪ್ಲೇಸ್ಮೆಂಟ್ ಅನ್ನ ಮಾಡಿಕೊಡುತ್ತೆ ಅಂತೇಳಿ ಈಗಾಗಲೇ ಒಂದು ಹಂತದ ಮಾತುಕತೆ ಕೂಡ ನಡೆದಿದೆ. ಆದ್ರೆ sumalatha ಅವರು ಇಲ್ಲಿ ಒಪ್ತಾ ಇಲ್ಲ. ಅಥವಾ ಒಂದು ವೇಳೆ sumalatha ಅವರು ಗಟ್ಟಿಯಾಗಿ ಮಂಡ್ಯವನ್ನ ಬಿಟ್ಕೊಡೋದಕ್ಕೆ ಒಪ್ಪದೇ ಇದ್ರೆ ಕುಮಾರಸ್ವಾಮಿ ಅವರೇ ಏನಾದ್ರೂ ಮನಸ್ಸು ಬದಲಾಯಿಸಿ ಇಲ್ಲಿಗೆ ಬರ್ತಾರಾ ಅನ್ನುವಂಥದ್ದು ಒಂದು ಪ್ರಶ್ನೆ. ಆದ್ರೆ ಸ್ನೇಹಿತರೆ, ಇಲ್ಲಿ ಒಕ್ಕಲಿಗರು ಬಲವಾಗಿರೋದ್ರಿಂದ ಬಿಜೆಪಿ ಅವರಿಗೆ ಇದು ಈಸಿ ಕೇಕ್ ವಾಕ್ ಅಂತೇಳಿ ಹೇಳಲಾಗ್ತಾ ಇದೆ. ಆದ್ರೆ ಇಲ್ಲಿ ಕ್ಯಾಂಡಿಡೇಟ್ಗಳ ಮುಖ ಕೂಡ, ಕ್ಯಾಂಡಿಡೇಟ್ ಯಾರು ಅನ್ನೋದು ಕೂಡ ಬಹಳ ದೊಡ್ಡ ನಿರ್ಧಾರವನ್ನ ಮಾಡುತ್ತೆ ಅನ್ನುವಂಥದ್ದು ಮುಖ್ಯ ಆಗಿರುತ್ತೆ. ಇನ್ನು ಸ್ನೇಹಿತರೆ, ಚಾಮರಾಜನಗರ ವಿಚಾರಕ್ಕೆ ಬಂದ್ರೆ ಶ್ರೀನಿವಾಸ್ ಪ್ರಸಾದ್ ಬಹುದೊಡ್ಡ ಸೀನಿಯರ್, ಹಾಗೆ ಎಲ್ಲಾ ಮಟ್ಟದಲ್ಲೂ ಕೂಡ ಎಲ್ಲಾ ರಾಜಕೀಯ ವಲಯದಲ್ಲಿ ದೊಡ್ಡ ಶಕ್ತಿಯನ್ನು ಹೊಂದಿದ್ದವರು, ಕಾಂಗ್ರೆಸ್ ತೊರೆದು ಬಿಜೆಪಿಗೆ ಬಂದಂತವರು. ಆದ್ರೆ ಈ ಬಾರಿ ನಾನು ಗೆಲ್ಲೋದಿಲ್ಲ, ನಾನು ನಿಲ್ಲೋದಿಲ್ಲ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ವಯಸ್ಸಿನ ಕಾರಣ ಮತ್ತು ಸತತವಾಗಿ ಕಾಡ್ತಿರುವ ಅನಾರೋಗ್ಯದಿಂದ ಅವರು ಹಿಂದೆ ಸರಿದಿದ್ದಾರೆ. ಹೀಗಾಗಿ ಶ್ರೀನಿವಾಸ್ ಅವರ ಮಗ ಯಾರಿದ್ದಾರೆ, ಮಗನಿಗೆ ಕೊಡ್ಬೇಕು ಅಂತೇಳಿ ಈ ಸಲ ಹೆಚ್ಚಿನ ಒತ್ತಡ ಬರ್ತಾ ಇದೆ. ಇನ್ನು ಬಳ್ಳಾರಿ, ಹಾವೇರಿ ಎಲ್ಲದಕ್ಕಿಂತ ಹೆಚ್ಚಾಗಿ ಬೆಳಗಾವಿ. ಬೆಳಗಾವಿ ರಾಜಕಾರಣ ಬಹಳ ಅದ್ಭುತವಾಗಿರುವಂತದ್ದು. ಯಾಕೆಂತ ಹೇಳಿದ್ರೆ ಇಲ್ಲಿ ಒಂದು ಕಡೆ ಕಾಂಗ್ರೆಸ್ನ ಸಾಮ್ರಾಜ್ಯ, ಜಾರಕಿಹೊಳಿ ಸಾಮ್ರಾಜ್ಯ, ಮತ್ತೊಂದು ಕಡೆ ಲಕ್ಷ್ಮಿ ಹೆಬ್ಬಾಳ್ಕರ್ ಕೂಡ ಜಿಲ್ಲೆಯಲ್ಲಿ ದೊಡ್ಡ ಗಟ್ಟಿಯಾದ ಸ್ಥಾನವನ್ನು ಸಂಪಾದಿಸ್ತಾ ಇದ್ದಾರೆ. ಹೀಗಾಗಿ ಬೆಳಗಾವಿನಲ್ಲಿ ಬಿಜೆಪಿ ಬಹಳ ಎಚ್ಚರಿಕೆಯ ಹೆಜ್ಜೆ ಇಡಬೇಕು. ಇದುವರೆಗೂ ಸುರೇಶ್ ಅಂಗಡಿ ಅವರು ಬದುಕಿದಷ್ಟು ದಿನ ಕೂಡ ದೊಡ್ಡ ಮಟ್ಟದ ಹೆಸರನ್ನ ಗಳಿಸಿದ್ರು, ಜೊತೆಗೆ ಪಕ್ಷಕ್ಕೂ ಕೂಡ ದೊಡ್ಡ ಮುನ್ನಡೆಯನ್ನು ಕೂಡ ತಂದುಕೊಟ್ಟಿದ್ರು. ಆದ್ರೆ ಸುರೇಶ್ ಅಂಗಡಿ ಅವರು ನಿಧನರಾದ ನಂತರ ಇಲ್ಲಿ ಆಸ್ಪಿರೆಂಟ್ಸ್ ಗಳ ಸಂಖ್ಯೆ ಜಾಸ್ತಿ ಆಗಿದೆ. ಈ ಸಲ ಎರಡು ಒತ್ತಡ ಇದೆ. ಒಂದು, ಕಾಂಗ್ರೆಸ್ನಿಂದ ಮತ್ತೆ ಬಿಜೆಪಿಗೆ ಬಂದಿರುವಂತಹ ಜಗದೀಶ್ ಶೆಟ್ಟರ್ ಅವರಿಗೆ ಒಂದು ಅವಕಾಶವನ್ನು ಕೊಡಬೇಕು, ಜಗದೀಶ್ ಶೆಟ್ಟರ್ ಅವರು ಇಲ್ಲಿಂದ ಸ್ಪರ್ಧೆ ಮಾಡಬೇಕು ಅನ್ನುವಂತ ಒಂದು ಮಾತಾದ್ರೆ, ಮತ್ತೊಂದ್ ಕಡೆ ಸುರೇಶ್ ಅಂಗಡಿ ಅವರ ವರ್ಚಸ್ಸು ಮತ್ತು ಅವರ ಕೆಲಸವನ್ನ ಹಿನ್ನೆಲೆಯಾಗಿಟ್ಕೊಂಡು ಅವರ ಪತ್ನಿ ಅಥವಾ ಕುಟುಂಬದವರಿಗೆ ಟಿಕೆಟ್ ಅನ್ನ ಕೊಡಬೇಕು ಅಂತ ಇಲ್ಲಿರುವ ಒತ್ತಡ. ಇದು ಒಂದು ಹಂತಕ್ಕಾದ್ರೆ ಸ್ನೇಹಿತರೆ, ಈಗಾಗಲೇ ನಾನು ತುಮಕೂರು ಬಗ್ಗೆ ನಿಮ್ಗೊಂದು ಸಣ್ಣ ಪರಿಚಯ. ಜೆ.ಎಸ್. ಬಸವರಾಜ್ ವಯಸ್ಸಿನ ಕಾರಣ ನಾನು ಈ ಸಲ ಸ್ಪರ್ಧೆ ಮಾಡುದಿಲ್ಲ ಅಂತ ಹೇಳಿದ್ದಾರೆ. ಆದ್ರೆ ಬಸವರಾಜ್ ಅವರನ್ನ ಮನವೊಲಿಸುವ ಜೊತೆಗೆ ಸೋಮಣ್ಣ ಮತ್ತು ಮಾಧುಸ್ವಾಮಿ ಅವರ ಹೆಸರು ಕೂಡ ಇಲ್ಲಿ ಬಲವಾಗಿ ಕೇಳಿ ಬರ್ತಾ ಇದೆ. ಹೀಗಾಗಿ ತುಮಕೂರಿನಲ್ಲಿ ಕೂಡ ಬಿಜೆಪಿ ಗೊಂದಲದ ಗೂಡನ್ನ ಮಾಡಿಕೊಂಡಿದೆ. ಇದಿಷ್ಟು ಒಂದು ಕಥೆ. ಆದ್ರೆ ಈ ಸಲ ಹಾಲಿ ಸಂಸದರು ಸಾಕಷ್ಟು ಮಂದಿ ಟಿಕೆಟ್ ಅನ್ನ ಕಳ್ಕೊತಾರೆ. ಈ ಬಾರಿ ಸಾಕಷ್ಟು ಮಂದಿಗೆ ಅವಕಾಶವನ್ನೇ ಕೊಡೋದಿಲ್ಲ ಹೈಕಮಾಂಡ್ ಅಂತ ಮಾತು ಕೇಳಿ ಬರ್ತಾ ಇದೆ. ಅದರಲ್ಲಿ ಒಂದು ಶಾಕಿಂಗ್ ಅಂತ ಹೇಳಿದ್ರೆ ಕೇಂದ್ರ ಸಚಿವೆ ಆಗಿರುವಂತಹ ಶೋಭಾ ಕರಂದ್ಲಾಜೆ. ಸ್ನೇಹಿತರೆ, ಉಡುಪಿ ಚಿಕ್ಕಮಗಳೂರು ಅವಳಿ ಜಿಲ್ಲೆಯ ಲೋಕಸಭಾ ಕ್ಷೇತ್ರದ ಪ್ರತಿನಿಧಿಯಾಗಿರುವಂತಹ ಶೋಭಾ ಕರಂದ್ಲಾಜೆ ಅಲ್ಲಿನ ಮತದಾರರ ನಂಬಿಕೆಯನ್ನು ಉಳಿಸ್ಕೊಳ್ಳೋದ್ರಲ್ಲಿ ಎಡವಿದ್ದಾರೆ ಅನ್ನುವಂಥದ್ದು ಒಂದು ಮಾತು. ಶೋಭಕ್ಕ ಡೆಲ್ಲಿ ಹೋದ ನಂತರ ಯಾವುದೇ ಲೋಕಲ್ ಕಾರ್ಯಕ್ರಮಗಳಿಗೆ ಸಿಗ್ತಾ ಇಲ್ಲ, ಅಭಿವೃದ್ಧಿ ಕೆಲಸ ಕಡೆ ಗಮನ ಕೊಡ್ತಾ ಇಲ್ಲ, ಅನುದಾನವನ್ನ ತರ್ತಾ ಇಲ್ಲ ಅನ್ನುವಂಥದ್ದು ಒಂದು. ಮತ್ತು ತಳಮಟ್ಟದ ಕಾರ್ಯಕರ್ತರನ್ನ ದೂರ ಇಟ್ಟಿದ್ದಾರೆ, ಅವರಿಂದ ದೂರ ಉಳಿದಿದ್ದಾರೆ, ಡೆಲ್ಲಿ ರಾಜಕಾರಣದ ಕಡೆಗೆ ಹೆಚ್ಚಿನ ಆಸ್ತಿಯನ್ನು ವಹಿಸಿದ್ದಾರೆ ಅನ್ನುವಂತ ಒಂದು ಆರೋಪ. ಒಟ್ಟಾರೆ ಇವರಿಗಿಲ್ಲಿ ಮುಳುವಾಗಿರುವಂತದ್ದು ಅವರು ಲೋಕಲ್ ನಲ್ಲಿ ಅಂದ್ರೆ ಯಾವ್ದು ಅವಳಿ ಜಿಲ್ಲೆನಲ್ಲಿ ಹೆಸರನ್ನ ಉಳಿಸ್ಕೊಳ್ಳದೆ ಇರುವಂತದ್ದು, ಅಂದ್ರೆ ನಂಬಿಕೆಯನ್ನ ಕಾಪಾಡಿಕೊಳ್ಳದೆ ಇರುವಂತದ್ದು ಶೋಭಾ ಕರಂದ್ಲಾಜೆ ಅವರಿಗೆ ದೊಡ್ಡ ಹಿನ್ನಡೆಯಾಗಿ ಕಾಡಬಹುದು. ಹೀಗಾಗಿ ಒಂದೊಮ್ಮೆ ಶೋಭಾ ಕರಂದ್ಲಾಜೆ ಅವರು ಅಖಾಡಕ್ಕೆ ಇಳಿಯದೇ ಇದ್ರೆ ಬಿಜೆಪಿ ಪಾಳ್ಯದಲ್ಲಿ ಓಡ್ತಿರುವಂತಹ ಹೆಸರು ಎರಡು, ಒಂದು ಪ್ರಮೋದ್ ಮಧ್ವರಾಜ್, ಮತ್ತೊಂದು ಸಿಟಿ ರವಿ. ಸ್ನೇಹಿತರೆ, ಸಿಟಿ ರವಿ ಕೂಡ ರಾಷ್ಟ್ರೀಯ ರಾಜಕಾರಣದಲ್ಲಿ ಹೆಚ್ಚಾಗಿ ತೊಡಗಿಸ್ಕೊಳ್ತಾ ಇದ್ದಾರೆ. ಇತ್ತೀಚೆಗೆ ವಿಧಾನಸಭೆಯಲ್ಲಿ ಸೋತ ನಂತರ ಪಕ್ಷದ ವಕ್ತಾರರಾಗಿ, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಲ್ಲಿ ಒಬ್ಬರಾಗಿ ಕೂಡ ದುಡಿತಾ ಇದ್ದಾರೆ. ಆದ್ರೆ ಸಿಟಿ ರವಿ ಅವರ ಬಗ್ಗೆ ಅಷ್ಟಾಗಿ ಒಲವು ಉಡುಪಿ ಜಿಲ್ಲೆಯಲ್ಲಿ ಇಲ್ಲ. ಮತ್ತು ಚಿಕ್ಕಮಗಳೂರಿನಲ್ಲಿ ವಿಧಾನಸಭೆ ಸೋತಿರೋದ್ರಿಂದ ಮತ್ತು ಕಾಂಗ್ರೆಸ್ನಲ್ಲಿ ಕೂಡ ಸಾಕಷ್ಟು ಪ್ರಬಲ ಆಕಾಂಕ್ಷಿಗಳು ಮತ್ತು ಸ್ಪರ್ಧಿಗಳು ಇರೋದ್ರಿಂದ ಅದು ಅಷ್ಟು ಸುಲಭ ಮಾತಲ್ಲ. ಏನು ಪ್ರಮೋದ್ ಮಧ್ವರಾಜ್ ಬಗ್ಗೆ ಇನ್ನು ಕೂಡ ಚಿಕ್ಕಮಗಳೂರಿನಲ್ಲಿ ಅಷ್ಟಾದಂತಹ ಗೆಲ್ಲಬಹುದಾದಂತಹ ಅಭಿಪ್ರಾಯ ಖಂಡಿತ ವ್ಯಕ್ತವಾಗಲ್ಲ. ಇನ್ನು ಸ್ನೇಹಿತರೆ, ಕಾರವಾರ ಕೆನರಾ ಅಂತ ಏನ್ ಕರಿತೀವಿ, ಬಹಳ ಟಫ್ ಆಗಿರುವಂತದ್ದು. ಇದುವರೆಗೂ ಕೂಡ ananth kumar hedge ಇಲ್ಲಿ ಕೇಕ್ ವಾಕ್ ಮಾಡ್ಕೊಂಡು ಬಂದಿದ್ರು, ಹಿಂದುತ್ವ ಮತ್ತು ಬಿಜೆಪಿಯ ರಾಷ್ಟ್ರೀಯತೆವಾದವನ್ನು ಮುಂದಿಟ್ಕೊಂಡು ಬರ್ತಾ ಇದ್ರು. ಆದ್ರೆ ಅವರ ಮೇಲೆ ಇರುವಂತಹ ಗುರುತರವಾದ ಆರೋಪ ಕ್ಷೇತ್ರದಲ್ಲಿ ಕ್ಷೇತ್ರದ ಜನರಿಗೆ ಸಿಗೋದೇ ಇಲ್ಲ, ಸಾರ್ವಜನಿಕವಾಗಿ ಮಾತನಾಡೋದಕ್ಕೆ ಸಾಧ್ಯ ಇಲ್ಲ, ಕೇವಲ ಎಲೆಕ್ಷನ್ ಟೈಮ್ ನಲ್ಲಿ ಮಾತ್ರ ಬರ್ತಾರೆ ಅನ್ನುವಂಥದ್ದು ಇವರ ಮೇಲಿರುವ ಆರೋಪ. ಹಾಗೆ ಇತ್ತೀಚೆಗೆ ಕೂಡ ಸಾಕಷ್ಟು ರೈತ ಸಂಘ ಇರ್ಬೋದು ಮತ್ತು ಬೇರೆ ಬೇರೆ ಸಂಘಟನೆಗಳು ಕೂಡ ಬಹಿರಂಗವಾಗಿ ತಮ್ಮ ಆಕ್ರೋಶ ಹೊರಗಾಕಿವೆ. ತಾವು ಯಾವುದೇ ಕಾರಣಕ್ಕೂ ಇಲ್ಲಿ ಇವರಿಗೆ ಸಪೋರ್ಟ್ ಅನ್ನ ಮಾಡೋದಿಲ್ಲ ಅಂತ ಬಹಿರಂಗವಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಬಿಜೆಪಿ ಕೂಡ ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡಿದೆ. ananth kumar ಹೆಗಡೆಗೆ ಟಿಕೆಟ್ ಕೊಡ್ಬೇಕಾ ಬೇಡ ಅನ್ನುವಂಥದ್ದು ಒಂದು ಗೊಂದಲದಲ್ಲಿದೆ. ಇನ್ನು ಸ್ನೇಹಿತರೆ, ದಕ್ಷಿಣ ಕನ್ನಡ ವಿಚಾರಕ್ಕೆ ಬಂದ್ರೆ ಮಾಜಿ ಬಿಜೆಪಿ ರಾಜ್ಯಾಧ್ಯಕ್ಷ nalin kumar kateel ಅವರಿಗೂ ಕೂಡ ಈ ಬಾರಿ ಟಿಕೆಟ್ ಕಷ್ಟನೇ. ಯಾಕೆಂದ್ರೆ ಅವರು ರಾಜ್ಯಾಧ್ಯಕ್ಷರಾಗಿದ್ರು ಕೂಡ ದಕ್ಷಿಣ ಕನ್ನಡದಲ್ಲಿ ಬೇಕಾದಂತ ಅಭಿವೃದ್ಧಿ ಕೆಲಸಗಳನ್ನ ಮಾಡಲಿಲ್ಲ, ಅನುದಾನ ತರಲಿಲ್ಲ, ಮುಖ್ಯವಾಗಿ ಕಾರ್ಯಕರ್ತರ ಮನಸ್ಥಿತಿಗೆ ಸ್ಪಂದಿಸ್ತಿಲ್ಲ, ಅವರ ವಿಶ್ವಾಸವನ್ನು ಉಳಿಸ್ಕೊಳ್ಳಿಲ್ಲ ಅನ್ನುವಂಥದ್ದು ಕಟೀಲ್ ಅವರ ಮೇಲಿರುವಂತಹ ಆರೋಪ. ಹೀಗಾಗಿ ಇಲ್ಲಿ ಅಭ್ಯರ್ಥಿಯನ್ನು ಬದಲಾಯಿಸಬೇಕು ಮತ್ತು ಹೊಸಬರಿಗೆ ಅವಕಾಶ ಕೊಡಬೇಕು ಅಂತೇಳಿ ಸಾಕಷ್ಟು ಮಂದಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಇನ್ನು mandya ವಿಚಾರ ಖಂಡಿತವಾಗಿ ನಿಮ್ಗೆ ಗೊತ್ತೇ ಇದೆ. ಅಲ್ಲಿ ಯಾವ ಮಟ್ಟಿಗೆ ಕುದೀತಾ ಅಂದ್ರೆ mandya ಅಂದ್ರೆ ಇಂಡಿಯಾದ ಲೆವೆಲ್ಗೆ ರಾಜಕಾರಣ ನಡೀತಾ ಇದೆ. ಮೈತ್ರಿಕೂಟದಲ್ಲಿ ಜೆಡಿಎಸ್ ತನಗೆ ಟಿಕೆಟ್ ಬೇಕು, ಇಲ್ಲಿ ಯಾರಾದ್ರೂ ಸರಿ ಜೆಡಿಎಸ್ ನ ಸ್ಪರ್ಧೆ ಮಾಡ್ತೀವಿ ಅಂತಿದ್ರೆ, ಮತ್ತೊಂದ್ ಕಡೆ sumalatha ಬಿಗಿಪಟ್ಟಣ ಹಿಡಿದಿದ್ದಾರೆ. ಯಾವುದೇ ಕಾರಣಕ್ಕೂ ನಾನು mandya ಬಿಟ್ಟು ಹೊರಗಡೆ ಬರೋದಿಲ್ಲ, ನಾನು ಬಿಜೆಪಿ ಜೊತೆ ಮುಂದುವರಿತೇನೆ, ಬಿಜೆಪಿಯಲ್ಲೇ ಇರ್ತೇನೆ, ಅಧಿಕಾರ ಈ ಟರ್ಮ್ ಮುಗಿದ ನಂತರ ಬಿಜೆಪಿಗೆ ಅಧಿಕೃತವಾಗಿ ಜಾಯಿನ್ ಆಗ್ತೇನೆ ಅಂತ ಹೇಳ್ತಾರೆ ಹೊರತು mandya ಬಿಟ್ಟು ಬರೋ ಬಗ್ಗೆ ಯಾವುದೇ ಯೋಚನೆ ಮಾಡಿಲ್ಲ. ಹೀಗಾಗಿ mandya ಬಹಳ ಟಫ್ ಆಗಿದೆ. ಬಿಜೆಪಿ ಯಾವ ರೀತಿ ನಿರ್ಧಾರ ತಗೊಳುತ್ತೆ ಅನ್ನೋದನ್ನ ನಾವು ಕಾದು ನೋಡ್ಬೇಕಾಗತ್ತೆ. ಒಟ್ಟಾರೆ ಬಿಜೆಪಿ ಪಾಳ್ಯದಲ್ಲಿ ಟಿಕೆಟ್ ಅನೌನ್ಸ್ಮೆಂಟ್ಗೆ ಇನ್ನೂ ಕೂಡ ದಿನ ಇರುವಂತೆಯೇ ಈ ರೀತಿಯ ಪೈಪೋಟಿಗಳು ನಡೀತಿರೋದ್ರಿಂದ ಕೆಲವು ಲೋಕಸಭಾ ಕ್ಷೇತ್ರಗಳ ಸ್ಥಾನ ಬಹಳ ಅಸ್ಪಷ್ಟವಾಗಿದೆ. ನಿರಂತರ ಈ ಬಗ್ಗೆ ಸುದ್ದಿಯನ್ನು ಕೊಡ್ತಾ ಇರ್ತೀನಿ. ನೀವು ಯಾವ ರೀತಿ ಸುದ್ದಿಯನ್ನು ನೋಡೋದಕ್ಕೆ ಬಯಸ್ತೀರಾ ಅಂತ ದಯವಿಟ್ಟು ನನಗೊಂದು ತಿಳಿಸಿದ್ರೆ ಅನುಕೂಲ ಆಗುತ್ತೆ. ಧನ್ಯವಾದಗಳು.